ರೌಡಿ ಬಿಕ್ಲಾ ಶಿವ ಕೊಲೆಗೆ ಕಾರಣವಾಗಿದ್ದ ಜಗಳದ ವಿಡಿಯೋ ಒಂದು ಬಹಿರಂಗ ಆಗಿದೆ ಭೈರತಿ ಬಸವರಾಜ್ ಅರೆಸ್ಟ್ ಆಗ್ತಾ ಇದ್ದಂತೆ ಜಗಳದ ವಿಡಿಯೋ ವೈರಲ್ ಆಗಿದೆ ಕಳೆದ ವರ್ಷ ರೌಡಿ ಬಿಕ್ಲಾ ಶಿವ ಹತ್ಯೆಯಾಗಿದೆ ಈ ಪ್ರಕರಣದಲ್ಲಿ ಪ್ರಕರಣದ ಐದನೇ ಆರೋಪಿ ಭೈರತಿ ಬಸವರಾಜ್ ಅರೆಸ್ಟ್ ಆಗಿದ್ದಾರೆ ಅರೆಸ್ಟ್ ಆದ ಬೆನ್ನಲ್ಲೇ ಒಂದು ವಿಡಿಯೋ ವೈರಲ್ ಆಗಿದೆ ಬಿಕ್ಲಾ ಶಿವ ಕೊಲೆಗೂ ಮುನ್ನ ನಡೆದಿದ್ದ ಜಗಳದ ಒಂದು ವಿಡಿಯೋ ಹೊರಗಡೆ ಬಂದಿದೆ ಇದೇ ಜಗಳದ ಕಾರಣಕ್ಕೆ ರೌಡಿ ಶಿವ ಭೀಕರವಾಗಿ ಕೊಲೆಯಾಗಿತ್ತು ಶಿವ ಮತ್ತು ಜಗ್ಗ ವಿರೋಧಿಗಳಾಗೋದಕ್ಕೆ ಕಾರಣ ಆಗಿದ್ದೆ ಇದೇ ವಿಡಿಯೋ ಸ್ನೇಹಿತರಾಗಿದ್ದ ಶಿವ ಮತ್ತು ಜಗ್ಗನ ಮಧ್ಯೆ ವೈಷಮ್ಯಕ್ಕೆ ಕಾರಣವಾಗಿತ್ತು ಈ ಗಲಾಟೆ ಏನಿದೆ ಆ ವಿಡಿಯೋದಲ್ಲಿ ಅಂದ್ರೆ ಗಲಾಟೆ ಆಗ ಇದೇ ಗಲಾಟೆ ಇಬ್ಬರ ನಡುವೆ ವೈಷಮ್ಯಕ್ಕೆ ಕಾರಣವಾಗಿತ್ತು ಕಿತ್ತಗನೂರು ಜಮೀನು ವಿಚಾರಕ್ಕೆ ಇಬ್ಬರ ನಡುವೆಯೂ ಬಹಳ ದೊಡ್ಡ ವೈಷಮ್ಯ ಆಯಿತು ನೂರಾರು ಕೋಟಿ ಬೆಲೆ ಬಾಳುವಂತಹ ಆ ಜಮೀನಿನ ವಿಚಾರ ಸ್ನೇಹಿತರನ್ನ ದುಶ್ಮನ್ಗಳಾಗಿ ಮಾಡಿತ್ತು ಕಳೆದ ವರ್ಷ ಶಿವ ಹತ್ಯೆಯಾಗಿದ್ದು ಪ್ರಕರಣದ ತನಿಖೆ ಈಗ ಸಿಐಡಿಯಿಂದ ನಡೀತಾ ಇದೆ ಅದರ ನಡುವೆ ಈ ಒಂದು ವಿಡಿಯೋ ಬಹಿರಂಗ ಆಗಿದೆ ಕಿತ್ತಗನೂರು ವಿವಾದಿತ ಭೂಮಿಯಲ್ಲಿ ಬಿಕ್ಲಾ ಶಿವ ಅಜಿತ್ ಬಂಟನ ಮಧ್ಯೆ ಆಗಿತ್ತು ರೌಡಿ ಬಿಕ್ಲಾ ಶಿವನ ಕೊಲೆ ಕೇಸ್ನಲ್ಲಿ ವಕೀಲ ಅಜಿತ್ ಪ್ರಕರಣದ ಇಪ್ಪತ್ತನೇ ಆರೋಪಿ ಜೈಲು ಸೇರಿದ್ದಾನೆ ವಕೀಲ ಅಜಿತ್ನ ಬಲಗೈ ಬಂಟ ಜೈ ಆತ ಶಿವನ ಜೊತೆ ಆಡಿ ಅದೇ ವಿಡಿಯೋ ಈಗ ಹೊರಗಡೆ ಬಂದಿರೋದು ಕಿತ್ತಗನೂರು ಜಾಗದ ಬಳಿ ಜನರ ಮುಂದೆ ಜಗ್ಗನನ್ನ ಡಾನ್ ಅಂತ ಬಿಕ್ಲಾ ಶಿವ ಹೇಳಿತು ಡಾನ್ ಅಂತ ಹೇಳ್ತಿದ್ದಂತೆ ಶಿವನ ಮೇಲೆ ಜಗಳಕ್ಕೆ ಬಿದ್ದಿದ್ದ ಆಟೋ ಜೈ ಜಗ್ಗನನ್ನ ರೌಡಿ ಅಂತೀಯ ಅಂತ ಎಲ್ಲರ ಮುಂದೆ ಕಿರಿಕ್ ಮಾಡಿದ್ದ ಇದೇ ಜೈ ಪ್ರಕರಣದಲ್ಲಿ ಅರೆಸ್ಟ್ ಆಗಿರುವಂತ ಅಜಿತ್ನ ಬಲಗೈ ಬಂಟ ಎಲ್ಲರೂ ಒಂದೇ ಗ್ಯಾಂಗ್ ಜಗದೀಶ್ ಅಜಿತ್ ಜೈ ಜಗ್ಗನ ಸಂಬಂಧಿ ಕಿರಣ್ಗೆ ಫೋನ್ ಮಾಡಿ ಜೈ ವಿಷಯ ತಿಳಿಸಿದ್ದು ಈಗ ಆ ವಿಡಿಯೋ ಬಹಿರಂಗ ಆಗಿದೆ ಈ ವಿಡಿಯೋದಲ್ಲಿ ಜಗದೀಶ್ ಇಲ್ಲ ಅಜಿತ್ನ ಬಲಗೈ ಬಂಟ ಜೈ ಇದ್ದಾನೆ ಇಬ್ಬರ ನಡುವೆ ಜಗಳ ಆಗಿತ್ತು ಜನರ ಮುಂದೆ ನಿನ್ನನ್ನ ರೌಡಿ ಅಂತ ಕೇಳ್ತಿದ್ದಾನೆ ಶಿವ ಅಂತ ಫೋನ್ ನಲ್ಲಿ ಆತ ಕೇಳಿತ್ತು ಬಿಕ್ಲಶಿವನ್ನ ರೌಡಿ ಅಂತ ಕೇಳ್ತಿದ್ದಾನೆ ಅಂತ ಜಗ್ಗನಿಗೆ ವಿಷಯ ತಿಳಿಸಿತು ಈ ಕಿರಣ್ ಜಗಳ ನಡೆದ ರಾತ್ರಿನೇ ಶಿವನ ಜೊತೆ ಕಿರಿಕ್ ಮಾಡಿದ್ದ ರೌಡಿ ಜಗ್ಗ ವಿವಾದವಿದ್ದ ಸ್ಥಳದಲ್ಲೇ ಬಿಕ್ಲು ಶಿವನಿಗೆ ಎಚ್ಚರಿಕೆ ಕೊಟ್ಟಿದ್ದ ರೌಡಿ ಶೀಟರ್ ಜಗ್ಗ ಗಲಾಟೆ ನಂತರ ಜಗ್ಗನ ವಿರುದ್ಧ ಭಾರತೀ ನಗರ ಠಾಣೆಗೆ ಬಿಟ್ಲಾ ಶಿವ ದೂರನ್ನ home. வுடி so, கவுள்ள so <laughs> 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 <laughs>

பே பேசா ஒ தானேத்தான் பே பேச

ஐ மை நைப்பர் நைப்பர் ரெண்டு இருந்தனால ஒரு மனுஷன் ஒட்டங்க சூது தட் படுறेंगे புடுங்க முடியல என்னயா பண்றேன்னா படுறோம் மூஞ்ச다 பாத்துறேன் ஐ ரவி हां இங்க வந்து கேட்சர் மாத்திடுங்க நான் என்ன சொல்ற ர என் மைட்ல என்ன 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 பின்ன நான் அதின்ன ఇంటర్నెట్ న్యూస్ నెట్వర్క్ ప్రస్తుతి